Hi friends, welcome back to Jyothiram Kannada vlogs and recipes. ನಾನಿವತ್ತು ಇಲ್ಲಿ ಬಿರಿಯಾನಿ ಟ್ರಿಪ್ಸಿಂದ ಬಿರಿಯಾನಿ ತರಿಸಿದ್ದೆ, ಅದನ್ನೇ ನಿಮ್ಮ ಜೊತೆ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಬಿರಿಯಾನಿ ಟ್ರಿಪ್ ಅವರಿಂದ ಬಿರಿಯಾನಿ ತರಿಸಿದ್ದೆ ಝೊಮ್ಯಾಟೊಯಿಂದ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಸೂಪರಾಗಿತ್ತು. ಅದನ್ನೇ ನಿಮ್ಮ ಜೊತೆ ನಾನು ತೋರಿಸ್ತಾ ಇದ್ದೀನಿ. ತುಂಬ ಕ್ವಾಂಟಿಟಿ ಕೂಡ ಜಾಸ್ತಿ ಕೊಡ್ತಾರೆ, ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಹಂಗೆ ಬೆಳ್ಳುಳ್ಳಿ ಕಬಾಬ್ ಕೂಡ ತರಿಸಿದ್ದೆ. ಇವಾಗ ಬೆಳ್ಳುಳ್ಳಿ ಕಬಾಬ್ ಟ್ರೆಂಡಲ್ಲಿದೆಯಲ್ಲ, ಅದಕ್ಕೆ ಅದನ್ನು ತರಿಸಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು ಟೇಸ್ಟ್ ಅಂತೂ. ಸ ಎಷ್ಟು ಚೆನ್ನಾಗಿತ್ತು ಅಂದರೆ ನೀವು ತರಿಸ್ಕೊಂಡು ತಿನ್ನಿ. ಬಿರಿಯಾನಿ ಟ್ರಿಪ್ ಅಂತ ಈ ರೆಸ್ಟೋರೆಂಟ್ ಹೆಸರು ನೋಡಿ, ಸೂಪರಾಗಿತ್ತು. ಕ್ವಾಂಟಿಟಿ ಕೂಡ ಜಾಸ್ತಿ ಕೊಡ್ತಾರೆ. ಒಂದು ತರಿಸ್ಕೊಂಡ್ರೆ ನೀವು ಆರಾಮಾಗಿ ಇಬ್ಬರು ತಿನ್ಬೋದು. ಸಖತ್ತಾಗಿತ್ತು ಫ್ರೆಂಡ್ಸ್. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ಮಗ ಇಲ್ಲಿ ಟೊಮೊಟೊ ಗೊಜ್ಜು ಮಾಡ್ತಾ ಇದ್ದಾನೆ. ಇವತ್ತು ಅವನು ಟೊಮೊಟೊ ಗೊಜ್ಜು ಮಾಡ್ತಾ ಇದ್ದಾನೆ. ಅನ್ನ ಇತ್ತು ಸ್ವಲ್ಪ ನೈಟ್ದು, ಅದನ್ನು ಟೊಮೊಟೊ ಗೊಜ್ಜಲ್ಲಿ ತಿನ್ನೋಕ್ಕೆ ಮಿಕ್ಸ್ ಮಾಡ್ತಾ ಇದ್ದಾನೆ.
ಅದು ಅಲ್ಲೇ ಇಕ್ಕೋ.
ನೋಡಿ ಇವಾಗ ಇವಳು ಲಿಪ್ಸ್ಟಿಕ್ ಕೇಳ್ತಾ ಇದ್ದಾಳೆ. ನನ್ನ ಹತ್ರ ಇರೋ ಲಿಪ್ಸ್ಟಿಕ್ಕು ನಾನು ಕೊಡಲ್ಲ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಮಂಡಿ ಸ್ವಲ್ಪ ನೋವಾಗಿತ್ತು, ಅದಕ್ಕೆ ನೋವುದು ಪ್ಲಾಸ್ಟರ್ ಹಾಕಿದ್ದೀನಿ. ಮತ್ತು ಇವಾಗ ಈ ಕಡೆ ದೋಸೆ ಮಾಡ್ತಾಯಿದ್ದೀನಿ. ದೋಸೆನೂ ಚಟ್ನಿ ಮಾಡ್ತಾಯಿದ್ದೀನಿ ಇವತ್ತು ಮಧ್ಯಾಹ್ನದ ಊಟಕ್ಕೆ. ಮತ್ತು ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದಿದ್ದೆ ನೋಡಿ. ಇವಾಗ ಅರ್ಧ ಕಲ್ಲಂಗಡಿ ಹಣ್ಣು ಕಟ್ ಮಾಡಿ ಇಟ್ಟಿದ್ದೀನಿ, ಅರ್ಧ ಹಾಗೆ ಇಟ್ಟಿದ್ದೀನಿ, ಅರ್ಧ ಕಟ್ ಮಾಡಿ ಇಟ್ಟಿದ್ದೀನಿ. ಅದು ತಿಂದು ಖಾಲಿ ಆದಮೇಲೆ ಅದು ಅರ್ಧ ಕಟ್ ಮಾಡ್ತೀನಿ. ಇವತ್ತು ಮಧ್ಯಾಹ್ನದ ಊಟಕ್ಕೆ ದೋಸೆ ಚಟ್ನಿ, ದೋಸೆ ಮಾಡ್ತಾಯಿದ್ದೀನಿ. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನು ಯಾವ ರೆಸಿಪಿ ಮಾಡಿರೋದು ನಿಮಗೆ ಇಷ್ಟ ಆಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿದ್ರೆ ನನಗೆ ಗೊತ್ತಾಗುತ್ತೆ. ಮತ್ತು ಮಧ್ಯಾಹ್ನಕ್ಕೆ ದೋಸೆ ಮಾಡಿ ನೈಟ್ಗೆ ಬೋಂಡ ಮಾಡಿದ್ದೆ, ಈರುಳ್ಳಿ ಬೋಂಡ. ಅವತ್ತು ನಿಮಗೆ ಈರುಳ್ಳಿ ತೋರಿಸಿದ್ನಲ್ಲ, ತುಂಬ ಈರುಳ್ಳಿ ತಗೊಂಡು ಬಂದಿದ್ದೆ, ಹಾಗೆ ಬೋಂಡ ಮಾಡಿದೆ. ಅದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿಲ್ಲ, ಯಾವಾಗಾದರೂ ಮತ್ತೆ ಮಾಡಿದಾಗ ಶೇರ್ ಮಾಡ್ತೀನಿ. ಈಸಿಯಾಗಿ ಸಿಂಪಲ್ಲಾಗಿ ಮಾಡೋದು, ಬರೀ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಅಷ್ಟೇ ಮಾಡಿದ್ದೆ ನಾನು ಈರುಳ್ಳಿ ಬೋಂಡ.
ಅಲ್ಲಿ ಇವಾಗ ದೋಸೆ ಹಾಕಿದ್ದೀನಿ. ಈ ಕಡೆ ನೋಡಿ ಕಲ್ಲಂಗಡಿ ಹಣ್ಣೆಲ್ಲ ಕಟ್ ಮಾಡಿ ಅಲ್ಲೇ ಇಟ್ಟಿದ್ದೀನಿ. ಅದನ್ನೆಲ್ಲ ಇವಾಗ ಎತ್ತಿಡಬೇಕು. ನಾನು ಎಲ್ಲ ಕಟ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿಟ್ಬಿಡ್ತೀನಿ.
ಆಗೋಯ್ತಾ ಓದ್ಕೊಂಡಿದ್ದು?
ಇವಾಗ ನೋಡಿ ಇವಳು ಓದ್ಕೊಳ್ಳೋಕೆ ಹೋಗ್ತಾ ಇದ್ದಾಳೆ. ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಅವಳು ಓದ್ಕೊಳ್ಳೋಕೆ ಹೋಗ್ತಾ ಇದ್ದಾಳೆ.
ಹಾಂ, ನೀನೇನು ಮಾಡ್ತಾ ಇದ್ಯಾ? ಏನು ಮಾಡ್ತಾ ಇದ್ಯಾ? ಏನು ಸಾರು ಮಾಡ್ತೀಯಾ?
ಇದು ಬೆಳಿಗ್ಗೆ, ನೈಟ್ ಆಯಿತು, ಬೋಂಡ ಮಾಡಿ ಎಲ್ಲ ಆಯಿತು. ಇದು ಬೆಳಿಗ್ಗೆದು ವ್ಲಾಗು ನೋಡಿ. ನಾನು ನೈಟ್ ಬೋಂಡ ಮಾಡಿದ್ದು, ಇನ್ನೂ ಅಷ್ಟು ಬೋಂಡ ಉಳಿದಿದೆ. ಇವಾಗ ನನ್ನ ಮಗ ಇವತ್ತು ಬೆಳಿಗ್ಗೆ ನನ್ನ ಮಗ ಇವತ್ತು ಸಾಂಬಾರು ಮಾಡ್ತಾ ಇದ್ದಾನೆ. ನೈಟ್ದೇ ಸ್ವಲ್ಪ ಅನ್ನ ಇತ್ತು.
ರಾತ್ರಿ ಮಾಡಿದ್ದು ಬೋಂಡ, ಈರುಳ್ಳಿ ಬೋಂಡ.
ಇವಾಗ ಅವನೇ ಏನು ಸಾಂಬಾರು ಮಾಡ್ತಾನೆ ನೋಡಬೇಕು.
ಬೇಗ ಬೇಗ ಮಾಡು ಸಾಂಬಾರು. ಇಲ್ಲಿ ಓದ್ಕೊಂತ ಇದ್ಯಾ?
ಬೇರೆ ಬೇರೆ ಮಾಡು.
ಸುಮ್ಮನೆ ಇರಕತ್ತೆ. ಓದ್ಕೋ ನೀನು, ಹೋಗೋ ಮಾಡು ಬೇಗ.
ಹಿಂಗೆ ಓದ್ತೀನಿ ಇವತ್ತು.
ಯಾಕೆ? ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಅವಳಿಗೆ, ಅದಕ್ಕೆ ಓದ್ಕೋತಾ ಇದ್ದಾಳೆ. ಮತ್ತು ಈರುಳ್ಳಿ ರಸ ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಿ ಚೆನ್ನಾಗಿ ಸ್ನಾನ ಮಾಡಿದ್ದೀನಿ ನೋಡಿ. ಕೂದಲು ಎಷ್ಟು ಚೆನ್ನಾಗಿದೆ, ಬೇಗ ಬೇಗ ಬೆಳೆಯುತ್ತೆ ಈರುಳ್ಳಿ ರಸ ಹಾಕ್ಕೊಂಡ್ರೆ. ನೋಡಿ, ಒಂದು ನಿಮಿಷ. ಇವಾಗ ಎದ್ದಿದ್ದೀನಿ ನಾನು. ಇವಾಗ ಟೈಮ್ ಎಷ್ಟು ಗೊತ್ತಾ? ಎಷ್ಟು ಗಂಟೆಗೆ ಎದ್ದಿದ್ದೀನಿ ತೋರಿಸ್ಲಾ? ಇರಿ ತೋರಿಸ್ತೀನಿ. ನೋಡಿದ್ರ ಎಷ್ಟು ಗಂಟೆಗೆ ಎದ್ದಿದ್ದೀನಿ? ಫುಲ್ ನಿದ್ದೆ ಇವತ್ತು. ಇವಾಗ ಎದ್ದಿದ್ದೀನಿ. ರಾತ್ರಿ ಮಾಡಿದ ಅನ್ನ ಸ್ವಲ್ಪ ಐತೆ. ರಾತ್ರಿ ಬೋಂಡ ಮಾಡಿದ್ದೆ, ಈರುಳ್ಳಿ ಬೋಂಡ. ಅದು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿಲ್ಲ, ವಿಡಿಯೋನೂ ಮಾಡೋಕ್ಕಾಗಿಲ್ಲ.
ನನ್ನ ಮಗ ಇವಾಗ ಸಾಂಬಾರು ಮಾಡ್ತಾನೆ. ರಾತ್ರಿದು ಅನ್ನ ಐತೆ, ಇವಾಗ ಸಾಂಬಾರು ಮಾಡ್ತಾನೆ, ಆಮೇಲೆ ಊಟ ಮಾಡೋದು. ನೋಡಿ ಹೇರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಶೈನಿಂಗಾಗಿ. ಈರುಳ್ಳಿ ಫಸ್ಟು ಈರುಳ್ಳಿನ ಪೇಸ್ಟ್ ಮಾಡ್ಕೋಬೇಕು ಮಿಕ್ಸಿನಲ್ಲಿ. ಪೇಸ್ಟ್ ಮಾಡಿಕೊಂಡು ಅದನ್ನು ಒಂದು ಬನೀನ್ ಬಟ್ಟೆನಲ್ಲಿ ರಸ ತೆಗಿಬೇಕು. ಅದನ್ನು ತಲೆಗೆ ಹಾಕ್ಕೋಬೇಕು ಫಸ್ಟು. ಅದನ್ನು ಚೆನ್ನಾಗಿ ಕೂದಲಿಗೆ, ತಲೆಗೆ, ನೆತ್ತಿಗೆಲ್ಲ ಚೆನ್ನಾಗಿ ಹಾಕ್ಕೊಂಡು ಆಮೇಲೆ ಕೊಬ್ಬರಿ ಎಣ್ಣೆ, ಅದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲ್ ಬರುತ್ತೆ, ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಅದನ್ನು ಹಚ್ಕೋಬೇಕು. ಅದನ್ನು ಒಂದು ಟೂ ತ್ರೀ ಅವರ್ಸು ಕೂದಲಲ್ಲಿ ಚೆನ್ನಾಗಿ ನೆನೆಯೋಕ್ಕೆ ಬಿಡಬೇಕು. ಆಮೇಲೆ ಸ್ನಾನ ಮಾಡಬೇಕು. ಆಮೇಲೆ ಕೂದಲು ಇಷ್ಟು ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಶೈನಿಂಗಾಗಿ ಕಾಣಿಸ್ತಾ ಇದೆ. ಆಮೇಲೆ ಚೆನ್ನಾಗಿ ಬೆಳೆಯುತ್ತೆ. ಇವಾಗ ನಿಮಗೆ ಒಂದು ಕ್ರೀಮ್ ತೋರಿಸ್ತೀನಿ. ನಾನು ಮತ್ತೆ ಒಂದು ಕ್ರೀಮ್ ತಗೊಂಡು ಬಂದೆ. ಕಣ್ಣೇನೋ ಆಗಿದೆ ಇರಿ. ಮತ್ತೆ ವಾವ್ ಅವ್ರದ್ದು ಕ್ರೀಮ್ ತಗೊಂಡಿದ್ದೀನಿ. ಹ್ಞೂ ಹ್ಞೂ ವಾವ್ ಅವ್ರದ್ದಿದು ten in one active day cream S P F twenty ಇರೋದು. ಇದು ನಿಮಗೆ ಈ ರೀತಿ ನೋಡಿ, ನನಗಿದೆಯಲ್ಲ ಈ ರೀತಿ ಕಪ್ಪು ಕಪ್ಪು ಕಲೆ ಅದೆಲ್ಲ ಹೋಗುತ್ತೆ, ಮುಖ ವೈಟ್ನಿಂಗ್ ಮಾಡುತ್ತೆ. ನನಗೆ ಹಚ್ಚಿದ ಮೇಲೆ ಎಷ್ಟು ಕಮ್ಮಿ ಆಗಿದೆ. ನಾನು ಇದ್ರದ್ದೇ ಇನ್ನೊಂದು ಕ್ರೀಮ್ ಹಚ್ತಾ ಇದ್ದೆ, ನಿಮಗೆ ತೋರಿಸಿದ್ದೀನಲ್ಲ, ಅದಕ್ಕೆ ಇದೆಲ್ಲ ಹೋಗಲಿ ಅಂತ ಈ ಕ್ರೀಮ್ನ ತಗೊಂಡಿದ್ದೀನಿ. ಇದೆಲ್ಲ ಪಿಂಪಲಿಂದ ಆಗಿರೋದಲ್ಲ, ಅಡುಗೆ ಮಾಡೋವಾಗ ಸಾಸಿವೆ ಸಿಡ್ದಿರೋದು, ಇದೆಲ್ಲ ಸಾಸಿವೆ ಸಿಡ್ದಿರೋದು. ನನಗಷ್ಟು ಪಿಂಪಲ್ ಆಗಲ್ಲ, ಇದೆಲ್ಲ ಸಾಸಿವೆಯಿಂದ ಆಗಿರೋದು. ಅದಕ್ಕೆ ಇದು ತಗೊಂಡಿದ್ದೀನಿ. ವಾವ್ ಸ್ಕಿನ್ ಸೈನ್ಸ್ ಅವ್ರದ್ದು ten in one active day cream S P F twenty ಇದು. ಇದರಲ್ಲಿ ನೋ ಪ್ಯಾರಾಬಿನ್, ನೋ ಮಿನರಲ್, ತುಂಬ ಚೆನ್ನಾಗಿದೆ ಕ್ರೀಮು. ಆಮೇಲೆ ಬಿಸಿಲಿಗೂ ಕೂಡ ತುಂಬ ಒಳ್ಳೆಯದು, ಬಿಸಿಲಲ್ಲಿ ಸನ್ ಟ್ಯಾನ್ ಕೂಡ ಆಗೋದಿಲ್ಲ ಇದರಲ್ಲಿ, ತುಂಬ ಚೆನ್ನಾಗಿದೆ. ಈ ಕ್ರೀಮ್ ಯಾವ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ಮಲ್ಟಿ ವಿಟಮಿನ್ ಇದೆ ಇದರಲ್ಲಿ, ಹತ್ತು ಪ್ರಾಡಕ್ಟ್ ಹತ್ತು ಹಾಕಿ ಇದು ಮಾಡಿರ್ತಾರೆ. ಏನೇನಿದೆ ಅಂತ ತೋರಿಸ್ತೀನಿ ರೀ.
ನೋಡಿ, ಈ ರೀತಿ ಇದೆ ಕ್ರೀಮ್ ಡಬ್ಬ, ಈ ರೀತಿ ಬರುತ್ತೆ. ಇದು ಓಪನ್ ಮಾಡ್ತೀನಿ ರೀ. ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಸಖತ್ತಾಗಿದೆ, ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ, ವೈಟ್ ವೈಟ್ ಪ್ಯಾಚ್ ಬೀಳೋದಿಲ್ಲ, ಸಖತ್ತಾಗಿದೆ. ನೀವು ಕೂಡ ತಗೊಳ್ಳಿ. ಸುಕ್ ಮುಖ ಸುಕ್ಕಾಗಿದ್ರೆ ಅದು ಕೂಡ ಟೈಟ್ನಿಂಗ್ ಮಾಡುತ್ತೆ, ಈ ಕಲೆ ಎಲ್ಲ ಹೋಗುತ್ತೆ, ಸ್ಕಿನ್ ವೈಟ್ನಿಂಗ್ ಮಾಡುತ್ತೆ. ತುಂಬ ಚೆನ್ನಾಗಿದೆ, ನೀವು ಕೂಡ ತಗೊಳ್ಳಿ. ಕೋಕೋ ಬಟರ್ ಸ್ಮೆಲ್ ಸಖತ್ತಾಗಿದೆ. ನಾನಿವಾಗ ಇದು ಹಚ್ತಾ ಇದ್ದೀನಿ, ಅದರಲ್ಲೂ ಕೂಡ ಹೋಗುತ್ತೆ, ಆದರೆ ಇದು ಅದಕ್ಕಿಂತ ತುಂಬ ಚೆನ್ನಾಗಿದೆ. ನಾನು ಇದನ್ನು ಅಮೆಜಾನ್ನಲ್ಲಿ ತರಿಸಿದ್ದೀನಿ. Wow ten in one active day cream S P F twenty ಇದು. ಬನ್ನಿ, ನನ್ನ ಮಗ ಇವಾಗ ಸಾಂಬಾರು ಮಾಡ್ತಾನೆ. ಏನು ಸಾಂಬಾರು ಮಾಡ್ತಾನೆ ಕೇಳ್ಕೊಂಡು ಬರೋಣ. ಏನು ಸಾರು ಇದು? ಇಷ್ಟೊಂದು ಸಾಂಬಾರು ಪುಡಿ ಹಾಕಿದ್ಯಾ? ತಳದ ತುಂಬ ಸಾಂಬಾರು ಪುಡಿನೇ ಐತೆ.
ನಾನು ಅಳ್ಕೊಂಡಿರೋದು.
ಹೆಸರು ಕಾಳು ಸಾರು. ನೋಡಿ, ಇಷ್ಟೊಂದು ಪಾತ್ರೆ ಇದೆ. ಇದನ್ನೆಲ್ಲ ತೊಳೆಯೋಕ್ಕೆ ಒಬ್ರು ಸೂಪರ್ ಮ್ಯಾನ್ ಇದ್ದಾರೆ. ಯಾರು ಗೊತ್ತಾ? ಇವರೇ ಇವರೇ ಇವತ್ತು ಆ ಪಾತ್ರೆಗಳನ್ನೆಲ್ಲ ತೊಳೆಯೋದು, ಅಡುಗೆ ಮಾಡೋದು ಎಲ್ಲ ಇವರ ಜವಾಬ್ದಾರಿ ಇವತ್ತು. ಏನು ಸಾಹೇಬ್ರೆ, ಪಾತ್ರೆ ತೊಳಿತೀರಾ, ಸಾರು ಮಾಡ್ತೀರಾ?
ಅವು ಹೌದು.
ಬನ್ನಿ, ನಾವಿವಾಗ ಬೋಂಡ ತಿನ್ನೋಣ. ರಾತ್ರಿ ಮಾಡಿದ್ದು ಬೋಂಡ. ಬೋಂಡ ಬೇಕಾ?
Twenty seven.
ಬೇಕಾ ಇನ್ನೊಂದು?
ಅಮ್ಮ,
ನೋಡಿ ಎಷ್ಟಾಗಿದೆ ನೋಡಿ, ಎಲ್ಲ ಸಾಸಿವೆಯಿಂದ ಆಗಿರೋದು.
ಅಮ್ಮ, ಹಂಗೆ ಬೋಂಡ.
ಆ ಸಾಸಿವೆ ಸಿಡಿದು ಬಿಟ್ರೆ ಎಲ್ಲ
ಅಮ್ಮ, ಬೋಂಡ ತರುವಾಗ ಹಂಗೆ ಕ್ಯಾಲ್ಕುಲೇಟರ್ ತಗೊಂಬರಮ್ಮ. ಬೋಂಡ ತರ್ಬೇಕಾದ್ರೆ ಕ್ಯಾಲ್ಕುಲೇಟರ್ ತಗೊಂಬಾ.
ಯಾವಾಗ ಎಲ್ಲೈತ
ಅದಿನ್ನೂ ಟೇಬಲ್ ಮೇಲೆ ಐತೆ ನೋಡು.
ಕ್ಯಾಲ್ಕುಲೇಟ್ ಬೇಕು ಅಂತ ಅವನು
ಅವನ್ನೇನು ಕೇಳೋದು ನೀನು, ಕೊಡು ಸುಮ್ಮನೆ.
ತಗೋ, ಅವಳನ್ನ ಕೇಳಿ. ಹ್ಞೂ ನನ್ನ ಫೇವ್ರೆಟ್ ಬೋಂಡ, ಆಲೂಗಡ್ಡೆ ಬೋಂಡ, ಈರುಳ್ಳಿ ಬೋಂಡ, ಮೆಣಸಿನ್ಕಾಯಿ ಬಜ್ಜಿ, ಅದಿದ್ದರೆ ಊಟನೇ ಬೇಡ.